ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸೂಪರಾಗಿರೋ ಒಂದು ಸಾಂಬಾರು, ಸಾಫ್ಟ್ ಸಾಫ್ಟ್ ಆಗಿರುವ ಮಲ್ಲಿಗೆ ಇಡ್ಲಿ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಮಾಡಿದೆ. ನಾನು ತರಕಾರಿನೆಲ್ಲ ರಾತ್ರಿಯೇ ಕಟ್ ಮಾಡಿ, ಮೊದಲು ತರಕಾರಿ ತೊಳೆದು ಕಟ್ ಮಾಡಿ ಮತ್ತೊಂದು ಸಲ ತೊಳೆದು ಅದನ್ನು ರಾತ್ರಿಯೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಿಗ್ಗೆ ಎದ್ದು ತರಕಾರಿ ಬೇಯಿಸಲಿಕ್ಕೆ ನಮಗೆ ಸುಲಭ ಆಗುತ್ತೆ. ಈಗ ತರಕಾರಿ ಬೇಯುವಾಗ ನಾನು ಅರಿಶಿನ ಪುಡಿ, ಉಪ್ಪು, ಹುಣಸೆ ನೀರು ಮತ್ತು ಸ್ವಲ್ಪ ಇಂಗುನ ಹಾಕಿ ತರಕಾರಿನ ಬೇಯಿಸ್ತಾ ಇದ್ದೀನಿ. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಇನ್ನೊಂದು ಕಡೆ ಸಾಂಬಾರಿಗೆ ಬೇಕಾದ ಮಸಾಲೆ ರೆಡಿ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆ ತೊಗರಿಬೇಳೆ ಬೇಯಿಸ್ತಾ ಇದ್ದೀನಿ. ಸಾಂಬಾರಿಗೆ ನಾನು 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, 1 ಚಿಟಿಕೆ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಕಾಲು ಸ್ಪೂನು ಮೆಂತ್ಯ ಇಷ್ಟನ್ನು ಹಾಕಿ ಸೀದು ಹೋಗದಾಗೆ ಹುರಿತಾ ಇದ್ದೇನೆ. ನಾವೆಲ್ಲ ಸಾಂಬಾರು ಪುಡಿ ಹಾಕಲ್ಲ, ಆಗಾಗ ಸಾಂಬಾರಿಗೆ ರೆಡಿ ಮಾಡೋದು. ಜೀರಿಗೆ ಮತ್ತು ಮೆಂತ್ಯ ಲಾಸ್ಟಿಗೆ ಹಾಕಬೇಕು, ಇಲ್ಲಾಂದರೆ ಸೀದ್ರೆ ಕಹಿ ಬರುತ್ತೆ ಅದು. ಸ್ವಲ್ಪ 1 ಕಪ್ಪು ತೆಂಗಿನ ತುರಿ, ಇಷ್ಟನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಣಸೆಹಣ್ಣು ಅರಿಶಿನ ಏನು ಹಾಕುವಾಗೆಲ್ಲ ಆಲ್ರೆಡಿ ನಾವು ತರಕಾರಿಗೆ ಹಾಕಿದ್ದೀವಿ. ಒಂದು ಸಣ್ಣ ತರಿಯಾಗಿ ಇದನ್ನು ರುಬ್ಬಿ ತೆಗೀರಿ. ನಾವು ಮನೆಯಲ್ಲೇ ಆವಾಗವಾಗ ಸಾಂಬಾರಿಗೆ ರೆಡಿ ಮಾಡಿದರೆ ಸಾಂಬಾರು ಸೂಪರಾಗಿ ಬರುತ್ತೆ. ಪುಡಿ ಮಾಡಿದರೆ ಅದರ ಒಂದು ಫ್ರೆಶ್ನೆಸ್ ಹೋಗೇ ಹೋಗುತ್ತೆ ಹೇಗೆ ನಾವು ಮಾಡಿದ್ರೂ. ಈಗ ರುಬ್ಬೋಣ ನಾವು ಇದನ್ನು. ಈ ಕಡೆ ಬೇಳೆ ಬೆಂದ ಬೇಳೆಯನ್ನು ನಾನು ತರಕಾರಿಗೆ ಸೇರಿಸ್ತಾ ಇದ್ದೇನೆ. ಆ ಕಡೆ ಸಾಂಬಾರಿಗೆ ರುಬ್ಬಿದ್ದು ಕೂಡ ಆಯಿತು. ಇನ್ನು ಬೇಳೆ ಮತ್ತು ತರಕಾರಿ 5 ನಿಮಿಷ ಬೇಯುವಾಗ ಸಾಂಬಾರದು ಮಸಾಲೆ ಹಾಕೋಣ. ಈ ಕಡೆ ಇಡ್ಲಿಗೆ ನಾನು ರಾತ್ರಿ ಉಪ್ಪು ಹಾಕಲ್ಲ, ಜಾಸ್ತಿ ಹುಳಿ ಬರುತ್ತೆ ಅಂತ ಬೆಳಿಗ್ಗೆ ಎದ್ದು ಉಪ್ಪು ಹಾಕ್ತಾಯಿದ್ದೀನಿ. ಇವತ್ತು ಸಣ್ಣ ಸಣ್ಣ ತಟ್ಟೆಯಲ್ಲಿ ನಾನು ಇಡ್ಲಿ ಒಯ್ತಾ ಇದ್ದೇನೆ, ಯಾಕೆಂದರೆ ತಿಂದ ಇಡ್ಲಿನೇ ತಿಂದು ತಿಂದು ಸಾಕಾಗುತ್ತೆ. ಹಾಗೆ ಬೇರೆ ಬೇರೆ ಶೇಪಲ್ಲಿ ನಾನು ಮಾಡ್ತಾಯಿದ್ದೀನಿ. ಈ ವಾರದಲ್ಲಿ 2 ಸಲ ಇಡ್ಲಿ ಮಾಡಿದೆ, ಹಾಗಾಗಿ ಮೊನ್ನೆ ತಟ್ಟೆ ಇಡ್ಲಿ ಮಾಡಿದೆ. ಇವಾಗ ಸಣ್ಣ ಸಣ್ಣ ಪಾತ್ರೆಯಲ್ಲಿ ಇಡ್ಲಿದು ಹಿಟ್ಟು ಒಯ್ತಾ ಇದ್ದೀನಿ. ಮೊದಲು ಇದಕ್ಕೆ ಸಣ್ಣಗೆ ನಾನು ಒಂದು ಲೈಟಾಗಿ ಕೊಬ್ಬರಿ ಎಣ್ಣೆ ಹಚ್ಚಿದೆ. ಇವಾಗ ನೋಡಿ, ಇದರ ಮೇಲೆ ನಾವು ಸಣ್ಣ ಸಣ್ಣ ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟು ಹಾಕಿಟ್ಟಿದ್ದೇನಲ್ಲ, ಇದನ್ನು ಬೇಯಿಸಿ ಒಂದು 10, 15, 20 ನಿಮಿಷ ಬೇಯಿಸಿ ತೆಗೆದ್ರೆ ಇಡ್ಲಿ ರೆಡಿಯಾಗುತ್ತೆ. ಆ ಕಡೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ದೊಡ್ಡ ಪಾತ್ರೆ ಇದ್ದರೆ ನಮಗೆ ಒಂದು ಸಲ ಇಡ್ಲಿ ಮಾಡಿದರೆ ಸಾಕಾಗುತ್ತೆ ನಮಗೆ. ಈಗ ಇಡ್ಲಿ ಬೇಯ್ತಾ ಇರುವಾಗ ಈ ಕಡೆ ಸಾಂಬಾರದು ಮಸಾಲೆಯನ್ನು ಸೇರಿಸಬೇಕು. ನೀರಿನ ಅಳತೆ ನೋಡಿ, ನೀರಿನ ಅಳತೆ ಹಾಕಿ. ಸಾಂಬಾರು ಎಲ್ಲ ಒಟ್ಟಿಗೆ ಬೇಯುವಾಗ ಕರಿಬೇವು ಸೊಪ್ಪು ಹಾಕಬೇಕು. ಲಾಸ್ಟಿಗೆ ಸಾಸಿವೆ ಮತ್ತು ಒಣಮೆಣಸಿನಕಾಯಲ್ಲಿ ಒಗ್ಗರಣೆ ಹಾಕಬೇಕು. ಅಲ್ಲಿಗೆ ಸಾಂಬಾರು ಕತೆ ಮುಗಿಯಿತು. ಇನ್ನು ಇಡ್ಲಿ ಇಷ್ಟೊತ್ತಿಗೆ ಈ ಸಾಂಬಾರು ರೆಡಿ ಆದಾಗ ಈ ಕಡೆ ಆ ಕಡೆ ನಮ್ಮ ಇಡ್ಲಿ ರೆಡಿಯಾಗಿರುತ್ತೆ.
Sambar ready ಆಯಿತು ನೋಡಿ. ಹಾಗೆಯೇ ಇಡ್ಲಿ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಇಡ್ಲಿ, ಯಾರಿಗುಂಟು ಯಾರಿಗಿಲ್ಲ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಈಸಿ ಮೆಥಡ್ ಇದು, ಬೇಗ ಬೇಗ ಆಗುತ್ತೆ. ತರಕಾರಿನೆಲ್ಲ ನೀವು ರಾತ್ರಿಯೇ ಕಟ್ ಮಾಡಿ ಇಡಿ. ತರಕಾರಿ ರಾತ್ರಿ ಕಟ್ ಮಾಡಿ ಇಟ್ಟಿದ್ರೆ ನಮಗೆ ಬೆಳಿಗ್ಗೆ ಬೇಗ ಬೇಗನೆ ಆಗುತ್ತೆ. ಹಾಗೆ ಹುಣಸೆಹಣ್ಣು ಕೂಡ ಸ್ವಲ್ಪ ನೀರಲ್ಲಿ ರಾತ್ರಿಯೇ ಹಾಕಿಡಿ, ಬೆಳಿಗ್ಗೆ ನಮಗೆ ಕಿವುಚಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಇಡ್ಲಿ ಸಾಂಬಾರು. ಹಾಗೆ ನನ್ನ ಈ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ tata, bye, see you, take care. ದಿನಕ್ಕೊಂದು ತಿಂಡಿ ಅಂತ ಮಾಡಿ ಮಕ್ಕಳಿಗೆ ಮನೆಯವರಿಗೆಲ್ಲ ಕೊಡಿ. ನಾವು ತಿನ್ನಲಿಕ್ಕೆ ಅಂತ ಇನ್ನೊಂದು ಸಲ ನಾವು ಹುಟ್ಟಿ ಬರಲ್ಲ, ಹಾಗೆ ಒಂದು ಲೈಫ್ ಇರೋದು. ಇರೋದನ್ನು ಏನಿದೆ ಮನೆಯಲ್ಲಿ ಅದನ್ನು ಚೆನ್ನಾಗಿ ಮಾಡಿ ಬಿಸಿ ಬಿಸಿಯಾಗಿಯೇ ತಿನ್ನಿ. ಹಳೆದು ಪಳೆದೆಲ್ಲ ತಿನ್ನಲಿಕ್ಕೆ ಹೋಗಬೇಡಿ. Tata, bye, see you, take care.